ನಮಸ್ಕಾರ ಸ್ನೇಹಿತರೆ, ಈ ದಿನ ನಮ್ಮ ರಾಜ್ಯದ ಘನತೆವೆತ್ತ ವಿಪಕ್ಷ ನಾಯಕ ಶ್ರೀಯುತ ಅಶೋಕ್ರವರು ತಮ್ಮ ರೌಡಿಸಂ ಬುದ್ಧಿ, ಏನು ರೌಡಿಸಂ ಬುದ್ಧಿಯನ್ನು ತೋರಿಸಿದ್ದಾರೆ. ಒಬ್ಬ ವಿಪಕ್ಷ ನಾಯಕ ಅನ್ನೋದನ್ನು ಗಮನದಲ್ಲಿ ಇಟ್ಕೊಳ್ಳದೆ ಒಬ್ಬ ಪೊಲೀಸ್ ಅಧಿಕಾರಿ, ಕರ್ತವ್ಯ ನಿರತ ಪೊಲೀಸ್ ಅಧಿಕಾರಿ ಮೇಲೆ ರೌಡಿಸಂ, ದುಂಡಾವರ್ತನೆ, ಇದು ಅವ್ರಿಗೆ ಶೋಭೆ ತರತ್ತಾ? ಯಾಕೆ ಮಿಸ್ಟರ್ ಅಶೋಕ್ ಅವರೇ, ಸ್ವಲ್ಪ ತಾಳ್ಮೆ ಇರಲಿ. ದಬ್ಬಾಳಿಕೆ ಮಾಡ್ತೀರಾ, ರೌಡಿಸಮ್ ಮಾಡ್ತೀರಾ ಒಬ್ಬ ಸರ್ಕಾರಿ ಅಧಿಕಾರಿ, ಸರ್ಕಾರಿ ಸೇವೆಯಲ್ಲಿರುವ ವ್ಯಕ್ತಿಗೆ? ಇದೇನಾ ನಿಮ್ಮ ದೇಶಭಕ್ತಿ? ಇದೇನಾ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ? ಇದೇನಾ ದೇಶ ರಕ್ಷಣೆ? ನಾವು ದೊಡ್ಡ ದೇಶಭಕ್ತರು, BJP ಪಕ್ಷ ದೊಡ್ಡ ದೇಶಭಕ್ತರ ಪಕ್ಷ ಇದೆ ಅಲ್ವಾ? ಈ ಚಿಲ್ಲರೆ ರಾಜಕಾರಣ ಬಿಟ್ಬಿಡಿ, ಒಳ್ಳೆ ರಾಜಕಾರಣ ಮಾಡಿ. ಪ್ರತಿಭಟನೆ ಮಾಡ್ತೀರಾ ಮಾಡಿ, ಪ್ರತಿಭಟನೆ ಮಾಡೋಕ್ಕೆ ಅವಕಾಶ ಇದೆ. ಈ ಚಿಲ್ಲರೆ ರಾಜಕಾರಣ, ಈ ದೌರ್ಜನ್ಯ, ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡೋದನ್ನು ನಿಲ್ಲಿಸ್ಬಿಡಿ. ಅವರು ಅವ್ರ ಹೊಟ್ಟೆಪಾಡಿಗೆ ಕೆಲಸ ಮಾಡ್ತಾರೆ, ಅವ್ರ ಕುಟುಂಬಕ್ಕೋಸ್ಕರ ಕೆಲಸ ಮಾಡ್ತಾರೆ. ಮನುಷ್ಯತ್ವ ಇಟ್ಕೊಂಡು ಕೆಲಸ ಮಾಡಿ. ನೀವು ಮನುಷ್ಯರು ಅನ್ನೋದನ್ನು ಮರಿಬೇಡಿ, ರಾಕ್ಷಸರ ರೀತಿ ವರ್ತಿಸ್ಬೇಡಿ. ಇದು ನಿಮಗೆ ಶೋಭೆ ತರಲ್ಲ, ನಿಮ್ಮ ಪಕ್ಷಕ್ಕೂ ಶೋಭೆ ತರೋದಿಲ್ಲ, ನಿಮ್ಮ ಮೋದಿಯವ್ರಿಗೂ ಶೋಭೆ ತರೋದಿಲ್ಲ. ಧನ್ಯವಾದಗಳು.